ಜಿಲ್ಲೆಯಲ್ಲಿ ಆರು ಬಾರಿ ಶಾಸಕರಾಗಿದ್ದ ಬಿಜೆಪಿ ಅಭ್ಯರ್ಥಿ ಹಾಗೂ ಆರು ಬಾರಿ ಸಂಸದರಾಗಿದ್ದವರು ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಾಡಿಲ್ಲ. ಇಲ್ಲಿನ ಅರಣ್ಯ ಅತಿಕ್ರಮಣ ಸಮಸ್ಯೆ ಬಗೆಹರಿದಿಲ್ಲ. ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಮತ ನೀಡಬೇಕು ಎಂದು ರಾಜ್ಯ ಕಾಂಗ್ರೆಸ್ಸಿನ ಪ್ರಚಾರ ಸಮಿತಿಯ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಹೇಳಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ನಡೆದ ಮೊದಲ ಹಂತದ ಮತದಾನದಲ್ಲಿ ಹಾಸನ, ಮಂಡ್ಯ, ಬೆಂಗಳೂರು ಗ್ರಾಮಾಂತರ ಹಾಗೂ ಕೋಲಾರದಲ್ಲಿ ಕಾಂಗ್ರೆಸ್ ಗೆದ್ದರೆ ಜೆಡಿಎಸ್ ನಾಮಾವಶೇಷವಾಗಲಿದೆ ಎಂದರು. ಕಾಂಗ್ರೆಸ್ ನೀಡಿದ ಗ್ಯಾರಂಟಿಗಳನ್ನು ಪಾರದರ್ಶಕವಾಗಿ ಅನುಷ್ಠಾನ ಮಾಡಿದ್ದೇವೆ. ಇದರಿಂದ ಬಿಜೆಪಿಯ ಶೇಕಡ 10ರಿಂದ 15ರಷ್ಟು ಮತಗಳು ಕಾಂಗ್ರೆಸ್ಸಿಗೆ ಬರಲಿದೆ. ಇದೀಗ ರಾಜ್ಯದ 14 ಕ್ಷೇತ್ರಗಳಲ್ಲಿ ಮತದಾನ ನಡೆದಿದೆ. ಈಗಾಗಲೇ ಬಿಜೆಪಿ ಜೊತೆಗೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿರುವುದರಿಂದ ಜೆಡಿಎಸ್ ಪ್ರಾಬಲ್ಯವಿರುವ ಹಾಸನ, ಮಂಡ್ಯ, ಕೋಲಾರ ಹಾಗೂ ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಗೆದ್ದರೆ ಜೆಡಿಎಸ್ ಪಕ್ಷವು ನಾಮಾವಶೇಷವಾಗಲಿದೆ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಗೆಲ್ಲುವ ಲಕ್ಷಣವಿದೆ. ಅಲ್ಲಿ ಗೆದ್ದರೆ ಜೆಡಿಎಸ್ ಪಕ್ಷ ನಾಮಾವಶೇಷವಾಗಲಿದೆ ಎಂದರು.
ನಗರಾಭಿವೃದ್ಧಿ ಸಚಿವರಾಗಿರುವಂಥ ಸಂದರ್ಭದಲ್ಲಿ ಕೂಡ ಈ ಭಾಗದಲ್ಲಿ ಎಲ್ಲ ಕಡೆ ಕೂಡ ಭೇಟಿ ಕೊಡುವಂಥ ಕಾರ್ಯಕ್ರಮವನ್ನು ಹಾಕೊಂಡಿದ್ದೆ. ಉತ್ತರ ಕನ್ನಡ ಜಿಲ್ಲೆ ಮತ್ತು ನಮ್ಮ ಸಂಘಟನೆಯ ಕೊರತೆ ಅಂತ ಹೇಳಿದ್ರು ಹೇಳ್ಬೋದು. ಅದೇ ರೀತಿ ನಮ್ಮದೇ ಆದಂಥ ಸಣ್ಣ ಸಣ್ಣ ವಿಚಾರಗಳಿಂದಾಗಿ ನಮ್ಮಿಂದ ದೂರ ಆಗಿದೆ. ನಾಲ್ಕು ಸಲ ಇವತ್ತು ದೇವರಾಯ ನಾಯಕರವರು ಇಲ್ಲಿ ಲೋಕಸಭಾ ಸದಸ್ಯರಾಗಿದ್ದರು. ಅದೇ ರೀತಿಯಾಗಿ ಮಾರಾಟವರಾಗಿದ್ದರು. ಈಗ ಇತ್ತೀಚಿನ ದಿವಸ ಬಹಳಷ್ಟು ವರ್ಷಗಳ ಕಾಲ ಬಿಜೆಪಿ ಆಡಳಿತದಲ್ಲಿದೆ. ಇವತ್ತು ಈ ಸಂದರ್ಭದಲ್ಲಿ ಅವಲೋಕಿಸುವಂಥದ್ದು ಅವರ ಕೊಡುಗೆಗಳು ಏನು ಅನ್ನೋದರ ಬಗ್ಗೆ. ಆ ದೃಷ್ಟಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಅರಣ್ಯ ಇದಕ್ಕೆ ಸಂಬಂಧಪಟ್ಟಂತೆ ಮಾತ್ರ CRZ ಸಮಸ್ಯೆ ಇದೆ, ಪ್ರವಾಸೋದ್ಯಮಕ್ಕೆ ವಿಪುಲವಾದಂಥ ಅವಕಾಶ ಇದೆ, ಅಥವಾ ಇಲ್ಲೇ ಆದಂಥ ಇವತ್ತು ಸೀಬರ್ಡ್ ಯೋಜನೆಯ ಬಗ್ಗೆ ಸಾಕಷ್ಟು ಸಮಸ್ಯೆಗಳಿತ್ತು. ಅದನ್ನು ಪರಿಹಾರ ಮಾಡಲಿಕ್ಕೆ ಇವತ್ತು ಮಾರಿಕಾಂಬ ಲೋಕಸಭಾ ಸದಸ್ಯರಾಗಿರುವಂಥ ಸಂದರ್ಭದಲ್ಲಿ ಅನೇಕ ರೀತಿಯ ಒಂದು ಪ್ರಯತ್ನಗಳನ್ನು ಸತೀಶ್ ಶೈಲಿ ಅವರು ಕೂಡ ಡೆಲ್ಲಿಗೆ ಹೋಗಿ, ಕೋರ್ಟಿಗೆ ಹೋಗಿ ಅದರ ಬಗ್ಗೆ ಹೋರಾಟ ಮಾಡಿಕೊಂಡು ನಾವು ಕೂಡ ಜೊತೆಯಲ್ಲಿದ್ದು ಅವ್ರ ಜೊತೆಯಲ್ಲಿದ್ದು. ಹಾಗಾಗಿ ಸಾಕಷ್ಟು ರೀತಿಯ ಪ್ರಯತ್ನಗಳಾಗಿದೆ. ಇವೆಲ್ಲ ಹಿನ್ನೆಲೆಗಳಲ್ಲಿ ನಮ್ಮ ಗ್ಯಾರಂಟಿ ಸಾಕಷ್ಟು ಸರ್ಕಾರ, DK Shivakumar ಅವರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಎಲ್ಲ ಕೊಟ್ಟಂತ ಆಶ್ವಾಸನೆಯನ್ನ ಪಾರದರ್ಶಕವಾಗಿ ಅನುಷ್ಠಾನ ಮಾಡುವಂತ ಕೆಲಸ ಕಾರ್ಯ ಆಗಿದೆ. ಇದರ ಬಗ್ಗೆ ಬಹಳಷ್ಟು ಒಂದು ರೀತಿಯಲ್ಲಿ ನಮಗೆ ಬಂದಂತ ಮಾಹಿತಿ ಪ್ರಕಾರ 10ರಿಂದ 15% ಗ್ಯಾರಂಟಿ ಸ್ಕೀಮಿನ ಮುಖಾಂತರ ಬಿಜೆಪಿ ಓಟು ನಮಗೆ ಟರ್ನ್ ಔಟ್ ಆಗ್ತದೆ ಈ ಸಲ ಅನ್ನುವಂಥ ರೀತಿಯ ಮಾಹಿತಿ ಇದೆ. ಆ ದೃಷ್ಟಿಯಲ್ಲಿ ಅದು ಅಲ್ಲದೆ ಇವತ್ತು ರಾಹುಲ್ ಗಾಂಧಿ ಅವರು ಇವತ್ತು ಭಾರತ್ ಜೋಡೋ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಯುವಕರನ್ನ, ಕಾರ್ಮಿಕರನ್ನ, ಎಲ್ಲ ಸಮುದಾಯದ ಜನರನ್ನು ಕೂಡ ಭೇಟಿ ಮಾಡಿ ಅವರ ಭಾವನೆಗಳು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇವತ್ತು ಈ ಲೋಕಸಭಾ ಚುನಾವಣೆ ಎದುರಿಸುವಂಥದ್ದು, ಇವತ್ತು ಉದ್ಯೋಗ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವಂಥ ಗ್ಯಾರಂಟಿ ಕಾರ್ಯಕ್ರಮ 1 ಲಕ್ಷ ವೇತನದವರೆಗೆ ಇವತ್ತು ಕೊಡುವಂಥದ್ದು, ನಂತರ ಇವತ್ತು ಕೌಶಲ್ಯಾಭಿವೃದ್ಧಿ ಮುಖಾಂತರ ಅವರಿಗೆ ತರಬೇತಿ ಕೊಡುವಂಥದ್ದು, ಇಂಥ 10 ಹಲವಾರು ರೀತಿಯ ಒಂದು ಉದ್ಯೋಗಕ್ಕೆ ಹೊಂದಿಕೊಂಡು ಕಾರ್ಯಕ್ರಮವನ್ನು ಗ್ಯಾರಂಟಿಯಾಗಿ ಕೊಟ್ಟಿದ್ದೇವೆ. ರೈತರಿಗೆ ಇವತ್ತು ಅವರ ಸಾಲ ಮನ್ನಾ ಆಗಬೇಕು. ಕಳೆದ 10 ವರ್ಷದಲ್ಲಿ 1,30,000 ಜನ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ರೈತರು. ಇವತ್ತು ಅವರ ಸಾಲ ಮನ್ನಾ ಮಾಡಬೇಕಾಗಿದ್ರೆ ಅವರಿಗೆ ಬೇಕಾಗಿರುವಂಥದ್ದು 3 ಲಕ್ಷ ಕೋಟಿ. ಹಿಂದೆ 72,000 ಕೋಟಿ ರೂಪಾಯಿಯನ್ನು ಮನಮೋಹನ್ ಸಿಂಗ್ ರವರು ಸಾಲ ಮನ್ನಾ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡಿದರು. ಅದೇ ರೀತಿಯಲ್ಲಿ ಇವತ್ತು ಮೊನ್ನೆ ಮೊನ್ನೆ ಕೇಂದ್ರದ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ ತನ್ನ 14 ಲಕ್ಷ ಕೋಟಿ ರೂಪಾಯಿಗಳನ್ನ ಕೈಗಾರಿಕೋದ್ಯಮಗಳ, ಬಂಡವಾಳಶಾಹಿಗಳ ನಾವು ಆಲೋಚಿಸುವಂತ ಸಂದರ್ಭ. ಇವತ್ತು ರವೀಂದ್ರ ಅವರು ಇಲ್ಲಿದ್ದಾರೆ. ಅರಣ್ಯ ಹಕ್ಕುದಾರರ ಬಗ್ಗೆ ಸಾಕಷ್ಟು ಹೋರಾಟಗಳು ಈ ಜಿಲ್ಲೆಯಲ್ಲಿ ನಡೀತದೆ. ಆದರೆ ಹಿಂದಿನ ಲೋಕಸಭಾ ಸದಸ್ಯರು, 6 ವರ್ಷ ಸರ್ತಿ ಲೋಕಸಭಾ ಸದಸ್ಯರು ಒಂದು ಸಲ ಕೂಡ ಇವತ್ತು ಪಾರ್ಲಿಮೆಂಟ್ನಲ್ಲಿ ಅದನ್ನು ಪ್ರಸ್ತಾಪ ಮಾಡದೇ ಇರುವಂತಹ ವಿಚಾರಗಳನ್ನು ನಾವು ಕಾಣ್ತಾ ಇದ್ವಿ. ಅದೇ ರೀತಿಯಾಗಿ ಈಗ ಕಸ್ತೂರಿ ರಂಗನ್ ರಿಪೋರ್ಟು ಎಲ್ಲ ಕಡೆಯಲ್ಲಿ ಕೂಡ ಕೇರಳದ ರೀತಿಯಲ್ಲೇ ನಮ್ಮಲ್ಲಿ ಕೂಡ ಕಸ್ತೂರಿ ರಂಗನ್ ರಿಪೋರ್ಟ್ ವಿರಹಿತಪಡಿಸಬೇಕು ಅನ್ನುವಂಥ ಮಾಹಿತಿಯನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸಿಕೊಟ್ಟಿತ್ತು. ಇವತ್ತು ಆ ಸಂದರ್ಭದಲ್ಲಿ ನಮ್ಮ ಬಿಜೆಪಿ ಅವರೆಲ್ಲ ಮುಂಚೂಣಿಯಲ್ಲಿದ್ದರು, ಆ ಕಸ್ತೂರಿ ರಂಗನ್ ರಿಪೋರ್ಟ್ ನಮ್ಮ ವರದಿ ನಮಗೆ ಬೇಡ ಅಂತೇಳಿ. ಆದರೆ ಇವತ್ತು ಅವರ ಸರ್ಕಾರ ಆದೇಶ ಮಾಡಿದೆ, ಕಸ್ತೂರಿ ರಂಗನ್ ರಿಪೋರ್ಟ್ ಅನ್ನು ಅನುಷ್ಠಾನ ಮಾಡಬೇಕು, ತಪ್ಪಾಗ್ಲಿಕ್ಕಿಲ್ಲ.
ಪ್ರಚಾರ ಸಮಿತಿಯ ಜಿಲ್ಲಾ ಘಟಕದ ಅಧ್ಯಕ್ಷ ರವೀಂದ್ರ ನಾಯ್ಕ್, ರಾಜ್ಯ ಪ್ರಚಾರ ಸಮಿತಿಯ ಸಂಚಾಲಕ ಶಂಭು ಶೆಟ್ಟಿ, ಜಿಪಿ ನಾಯ್ಕ್ ಇದ್ದರು. Canara Plus News, Karwar.